Reaction.
Chain snatch ಮಾಡ್ತಾರೆ. ಹಾಂ, ಚೈನ್ ಚೈನ್ ಕಳ್ತನ ಮಾಡ್ತಾರೆ. ನನ್ನ ಸ್ಟೇಷನ್ ಲಿಮಿಟಲ್ಲೇ ಹಾಂ ಕಳ್ತನ ಮಾಡ್ತೀನಿ, ಕಳ್ತನ ಮಾಡ್ತೀನಿ.
ಇನ್ಮೇಲೆ ಕಳ್ಳತನ ಮಾಡಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಸರ್, ತುಂಬಾ ನೋವಾಗ್ತಾ ಇದೆ ಸರ್.
ಓ, ಅಜ್ಜಿ ಚೈನ ಸ್ನ್ಯಾಚ್ ಮಾಡಿ ಅವ್ರನ್ನ ಅರ್ಧ ಕಿಲೋಮೀಟರ್ ಓಡಾಡ್ಸ್ಕೊಂಡು ಹೋಗಲ್ಲ, ಅವ್ರಿಗೆ ನೋವಾಗಲ್ಲ? ಅವ್ರಿಗೆ ನೋವಾಗಲ್ಲ? ಅವ್ರಿಗೆ ನೋವಾಗಲ್ಲ?
ಕುಮಾರ್, ಇವತ್ತು ನೀವು ಕಂಡದ್ರ ತಿಥಿ ನಮ್ಮ ಸಾಹೇಬ್ರು ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಥರ ಇದ್ರು, ಹೊಡಿಯಾಕ ನಿಂತ್ರು ಚಾಲೆಂಜಿಂಗ್ ಸ್ಟಾರ್ ಥರ ಹೊಡಿತಾರಲ್ರಿ. ಯಪ್ಪ, ಇವತ್ತು ಇವ್ರ ಕೋಪನ ಯಾರು ಕಡಿಮೆ ಮಾಡ್ತಾರ ಏನ್ರಿಪ್ಪ, ನನಗಂತೂ ಗೊತ್ತಿಲ್ಲ.
ಸಾಹೇಬ್ರೆ, ಸಾಹೇಬ್ರೆ,
ಏಯ್, ನೀನ್ ಓ.
ಖಾಲಿ. ಹಾಂ, ರೈಟ್ ಬ್ಯಾಕ್. ಅಲ್ಲಿಂದ ಒಳಗಡೆ ಈಚೆ ಕಡೆ ಬಂದಲ್ಲ, ಹೋಗ್ತಿಲ್ಲ. ಹಾಂ, ಗೋಪ ನಂಬರ್
ಇಪ್ಪತ್ತೆಂಟು camera one.
M two.
Cam three sir. Cam three.
ತೆಗಿ. ತುಂಬ ಟ್ರಾಫಿಕ್ಕು ಹೇಳಿದ್ರೆ ನಾನೇ ಬಂದು ಪಿಕ್ ಮಾಡ್ತಿದ್ದೆ. ನ್ಯಾಚುರಲ್ ಹೋಗ್ಬೇಕು. ರೆಡಿ ಕ್ಯಾಮ್ರಾ, ರೆಡಿ ಆಕ್ಷನ್.
ಭೂಮಿ, ನೀನೇನು ಬರಕ್ಕೆ ಹೋಗಿದ್ದೆ? ತುಂಬ ಟ್ರಾಫಿಕ್ ಇರುತ್ತೆ, ಹೇಳಿದ್ರೆ ನಾನೇ ಬಂದು ಪಿಕ್ ಮಾಡ್ತೇನೆ.
ಬರಕ್ಕೆ ಹೋಗಿದ್ದೆ ಅಲ್ಲ ಅದು. ಕನ್ನಡ ಕನ್ನಡ ನಾಲ್ಗೇನೋ ಹುಣಸೆಹಣ್ಣು ಉಪ್ಪು ಹಾಕೊಂಡು ಉಜ್ಜು.
ಇದು ಫಸ್ಟ್ ಟ್ರಾನ್ಸಿಷನ್ ಆಗುತ್ತೆ.
ಹಾಂ, ಬಾ. ಹ್ಞೂ, Ready ready camera, ready action.
ಭೂಮಿ, ನೀನು ಯಾಕೆ ಬರಕ್ಕೆ ಹೋಗಿದ್ದೆ?
ರೆಡಿ. ಬೇಡ ಬೇಡ, ಹೋಗಿದ್ದೆ ಅಲ್ಲ, ನೀನ್ಯಾಕೆ ಬರಕ್ಕೆ ಹೋದೆ?
ಹಾಂ, ರೆಡಿ.
ಹಾಂ, ರೆಡಿ ಕ್ಯಾಮ್ರಾ, ರೆಡಿ ಆಕ್ಷನ್.
ಭೂಮಿ, ನೀನು ಯಾಕೆ ಬರಕ್ಕೆ ಹೋದೆ? ತುಂಬ ಟ್ರಾಫಿಕ್ ಇರುತ್ತೆ. ರೆಡಿ.
ಆಕ್ಷನ್.
ಭೂಮಿ, ನೀನು ಯಾಕೆ ಬರಕ್ಕೆ ಹೋದೆ? ಟ್ರಾಫಿಕ್ ಜಾಸ್ತಿ ಇರುತ್ತೆ, ಹೇಳಿದ್ರೆ ನಾನೇ ಬಂದು ಪಿಕ್ ಮಾಡ್ತೀನಲ್ಲ.
ನೀವು ನನ್ನ ಪಿಕಪ್ ಮಾಡಿ ತುಂಬಾ ದಿವಸ ಆಯ್ತು ಸಾಹೇಬ್ರೆ.
ಖಾಲಿ. ಚೆನ್ನಾಗಿ ಮಾಡಿದೆ. ಮೊದಲೇ ಹೇಳೋದು ಎಲ್ಲರೂ ನೋಡಿದೆ, ಎಲ್ಲರೂ ನೋಡ್ತಾ ಇದ್ದಾರೆ ಮನೆ. ಏನು ಸಿದ್ದು ಮೋಹನ್ ಯಾವ ಭಾಷೆ ಇದೆಲ್ಲ? ರೆಡಿ.
ಹೇಳಿ, ನೀನು ಯಾವ
ಕರೆಕ್ಟ್.
ಅದೇ
ಅಲ್ಲಿ ರಿಜಿಸ್ಟ್ರೇಷನ್ ಟೈಮ್ ಕೊಡ್ತಾ ಇಲ್ಲ ನೀನು. ಹಾಗಾದ್ರೆ ಎಲ್ಲ ಪೊಲೀಸ್ನವರು, ಏಯ್ ನೀನ್ ಯಾಕೆ ಇಲ್ಲಿ? ಎಲ್ಲರೂ ಅವ್ರನ್ನ ನೋಡ್ಬೇಕು. ನೀನ್ ಎಲ್ಲರೂ ಅಬ್ಸರ್ವ್ ಮಾಡಿ ಆಮೇಲೆ ಹೋಗ್ಬೇಕಲ್ಲ. ಹಾ, ರೆಡಿ ರೆಡಿ ಕ್ಯಾಮ್ರಾ, Ready action.
ರೋಲಿಂಗ್.
ಸಾಹೇಬ್ರೆ, ಸಾಹೇಬ್ರೆ.
ಹೇಳಿ, ನೀನು ಯಾವ ಅರೆ, ನೀನ್ ಯಾಕೆ ಬರಕ್ ಹೋಗಿದ್ದೆ? ಹೇಳಿದ್ರೆ ನಾನೇ ಪಿಕ್ ಮಾಡ್ತಿದ್ದೆ ಅಲ್ವಾ?
ಖಾಲಿ ಗಣಪತಿ.
ಮೂವತ್ತ್ಮೂರು ಕ್ಯಾಮ್ರಾ ಒನ್.